ಸರ್, ಭೂ ಸುರಕ್ಷಾ ಯೋಜನೆ ಜಾರಿಯಾಗಿದೆ, ಯಾವ ಥರ ಅನುಕೂಲ ಆಗುತ್ತೆ ಜನರಿಗೆ?
ಇವತ್ತು ನಮ್ಮ ಸರ್ಕಾರ ಒಂದು ಮಹತ್ವದ ಯೋಜನೆಯನ್ನು ಭೂ ದಾಖಲೆಗಳ ವಿಚಾರದಲ್ಲಿ ಒಂದು ಭೂ ಸುರಕ್ಷಾ ಅಂತೇಳಿ ಒಂದು ಹೊಸ ಯೋಜನೆಯನ್ನು ಜಾರಿಗೆ ತಂದಿದೆ. ಇದರಲ್ಲಿ ಏನಂತ ಹೇಳಿದ್ರೆ, ರೈತರು ಮತ್ತು ಕಂದಾಯ ಇಲಾಖೆಗೆ ಸಂಬಂಧಿಸಿದ ದಾಖಲೆಗಳು ಮಿಸ್ಸಿಂಗ್ ಆಗಿದೆ, ನಮ್ಮದು ಸಿಗ್ತಾ ಇಲ್ಲ, ತಹಸೀಲ್ದಾರ್ ಆಫೀಸ್ಗೆ ಹೋದರೆ ದಿನಗಟ್ಟಲೆ ಆಗ್ತಾಯಿದೆ, ತಿಂಗ್ಳುಗಟ್ಟಲೆ ಆಗ್ತಾಯಿದೆ, ಮತ್ತು ಇಟ್ಟಂಥ ದಾಖಲೆಗಳು ಒಂದು 40 ವರ್ಷ 50 ವರ್ಷ ತನಕ ಆಗುತ್ತೆ. ಆ ಪೇಪರ್ ಆಯುಷ್ ಮುಗಿದಾಗ ಪುಡಿ ಪುಡಿ ಆಗೋದು, ಹರಿದೋಗೋದು, ಆ ತೆಗಿಯೋಕೆ ಹೋದಾಗ ಹರಿದೋಗೋದನ್ನು ನಾಂದಿ ಆಡಬೇಕು, ಎಲ್ಲಿಗೆ ಅದನ್ನು ಸಮಾಪ್ತಿ ಮಾಡಬೇಕು ಅಂತೇಳಿ ಡಿಜಿಟಲೀಕರಣ ಮಾಡ್ತಾಯಿದ್ದೀವಿ. ಅದು ಎಲ್ಲ ಎಷ್ಟು ಇಲ್ಲಿವರೆಗೂ ಎಷ್ಟಿದೆ ಡಾಕ್ಯುಮೆಂಟ್ಸು ಅಷ್ಟನ್ನು ಸ್ಕ್ಯಾನ್ ಮಾಡಿ ಅದನ್ನು ಐಕ್ಲೌಡಲ್ಲಿ ಅಪ್ಲೋಡ್ ಮಾಡಿ ಭೂ ಸುರಕ್ಷಾ ಅನ್ನೋ ಆ್ಯಪಲ್ಲಿ ನೀವು ನೆಕ್ಸ್ಟು ಬಂದು ಆ ಫೈಲ್ ನಂಬರ್ ಹೇಳಿದ್ರೆ ಇಲ್ಲ ಆ ಕೇಸ್ ನಂಬರ್ ಹೇಳಿದ್ರೆ ಒಂದು ಮಿನಿಟಲ್ಲಿ ನಿಮಗೆ ದಾಖಲೆಗಳನ್ನು ಕೊಡುವಂಥ ಒಂದು ಕ್ರಾಂತಿಕಾರಿ ಯೋಜನೆಯನ್ನು ನಮ್ಮ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಅವರು ಮತ್ತು ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರು ಇದನ್ನು ಜಾರಿಗೆ ತಂದಿದ್ದಾರೆ. ಇವತ್ತು ನಾನು ಮತ್ತು ನಮ್ಮ DC ಅವರು, AC ಅವರು, ತಹಸೀಲ್ದಾರ್ ಅವರು ನಮ್ಮ ತಾಲೂಕಿನ ಭೂ ದಾಖಲೆಗಳನ್ನು ಡಿಜಿಟಲೀಕರಣ ಮಾಡೋದಕ್ಕೆ ಇವತ್ತು ಚಾಲನೆಯನ್ನು ಕೊಟ್ಟಿದ್ದೀವಿ.
Thank you sir.